News 42 Kannada.
ನಮ್ಮ ಜಿಲ್ಲೆನಲ್ಲಿ ಪ್ರತಿ ತಾಲೂಕಿನಲ್ಲೂ ಕೂಡ ಸಾಂಸ್ಕೃತಿಕ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅದರಂತೆ ಚನ್ನಪಟ್ಟಣದಲ್ಲೂ ಕೂಡ ಇವತ್ತು ಈ ವರ್ಷದಿಂದ ಬೊಂಬೆ ನಾಡ ಗಂಗೋತ್ಸವ ಅಂತ ಶೀರ್ಷಿಕೆ ಅಡಿನಲ್ಲಿ ಸಾಂಸ್ಕೃತಿಕ ಹಬ್ಬವನ್ನು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ಒಂದಷ್ಟು ಕ್ರೀಡಾ ಚಟುವಟಿಕೆಗಳು ಪ್ರಾರಂಭ ಮಾಡಿ ಇವತ್ತು ಈ ವಾರದಿಂದನೇ ಹಬ್ಬಕ್ಕೆ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಅಂದರೆ ನಾವು ಸಾಮಾನ್ಯವಾಗಿ ಸಂಕ್ರಾಂತಿ ಆದಮೇಲೆ ರೈತಾಪಿ ಜನ ಬಿಡುವು ಸಿಗುತ್ತೆ, ಅವರ ವ್ಯವಸಾಯದ ಬಿಡುವು ಸಿಕ್ಕಿದ ಮೇಲೆ ಯುಗಾದಿ ತನಕ ಅವರು ಭಾಳಷ್ಟು ಹಬ್ಬ ಹರಿದಿನಗಳನ್ನ ಮಾಡಿಕೊಂಡು ಹಿಂದೆ ನಾಟಕ ಮಾಡಿಕೊಂಡು ಇರ್ತಾ ಇದ್ದಂಥ ಒಂದು ಕಾಲ ಇತ್ತು. ಬದಲಾದಂಥ ಪರಿಸ್ಥಿತಿನಲ್ಲಿ ಇವತ್ತು ನಾವು ಇಡೀ ತಾಲೂಕಿನ ಜನಗಳನ್ನು ಒಟ್ಟಿಗೆ ಸೇರಿಸೋ ದೃಷ್ಟಿಯಿಂದ ಒಂದು ರೀತಿಯ ಸಂಘಟನೆ ಅಂತ ಅಂದ್ರೂ ಪರವಾಗಿಲ್ಲ, ಅವರೆಲ್ಲರನ್ನೂ ಒಟ್ಟಿಗೆ ಸೇರಿಸ್ಬೇಕು, ಇಡೀ ತಾಲೂಕಿನ ಜನಸಮುದಾಯವನ್ನು ಒಂದಕ್ಕೆ ವೇದಿಕೆಯಲ್ಲಿ ತರಬೇಕು ಅಂತ ಹೇಳಿ 10 ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಇವಾಗ ರೂಪಿಸಿದ್ದೀವಿ. ಅದರಲ್ಲಿ ರೈತರಿಗೆ ಈಗ ಭಾಳ ರೈತರು ಇವತ್ತು ಅವ್ರಿಗೂ ಒಂದು ರೀತಿ ಸ್ಪರ್ಧೆಗಳಿವೆ. ಯಾರೋ ಒಬ್ಬ ರೈತ ಒಳ್ಳೆ ಚೆನ್ನಾಗಿ ರಾಗಿ ಬೆಳೀತಾನೆ, ಯಾರೋ ಭತ್ತ ಬೆಳೀತಾನೆ, ಯಾರೋ ಚೆನ್ನಾಗಿ ಹಸುವಿನಲ್ಲಿ ಹಾಲು ಕರೀತಾನೆ. ಅವನ್ನ ಗುರುತಿಸಿ ಅವನ್ನ ಒಂದು ವೇದಿಕೆ ಮೇಲೆ ಗೌರವ ಕೊಡ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಒಳ್ಳೆ ರಾಸುಗಳನ್ನು ಸಾಕಿರ್ತಾನೆ, ಪ್ರೀತಿಯಿಂದ ಯಾರೋ ಒಬ್ಬ ಅವರ ಸಾಕು ಪ್ರಾಣಿಗಳನ್ನ ನಾಯಿ ಸಾಕಿರ್ಬೋದು. ಹೀಗೆ ರೈತರನ್ನ ಗುರುತಿಸ್ತಕ್ಕಂಥ ಕೆಲಸ, ಅವರ ಕೃಷಿ ಚಟುವಟಿಕೆಗಳು ಇವಾಗ ವಿರಾಮ ಇರೋದ್ರಿಂದ ಅವರನ್ನು ಸಾಂಸ್ಕೃತಿಕವಾಗಿ ತೊಡಗಿಸ್ಕೋಬೇಕು. ನಮ್ಮ ಏನು ಚನ್ನಪಟ್ಟಣದಲ್ಲಿ ರಂಗ ಕಲಾವಿದರುಗಳು ಭಾಳಷ್ಟು ಜನ ಇದ್ದಾರೆ, ಕ್ರೀಡೆಯಲ್ಲಿ ಭಾಳಷ್ಟು ಜನ ಮುಂದೆ ಇದ್ದಾರೆ. ಹಾಗೆ ಅವ್ರನ್ನ ಎಲ್ಲ ರೀತಿಯಲ್ಲೂ ಕೂಡ ಸೇರಿಸ್ಕೊಂಡು ಅವರಿಗೆ ಕ್ರೀಡಾ ಮನೋಭಾವವನ್ನು ತೋರಿಸ್ತಕ್ಕಂಥದ್ದು. ಇವತ್ತು ನಾಳೆದಿಂದ ನಮ್ಮಲ್ಲಿ ಕ್ರಿಕೆಟ್ ಪಂದ್ಯಾವಳಿಗಳು ಪ್ರಾರಂಭ ಆಗ್ತವೆ. ಒಟ್ಟಲ್ಲಿ ಕ್ರೀಡೆ, ಸಾಂಸ್ಕೃತಿಕ, ಅವ್ರನ್ನ ಬೇರೆ ಬೇರೆ ರಂಗದಲ್ಲಿ ಗುರುತಿಸ್ತಕ್ಕಂಥ ಕೆಲಸ. ಹೇಳಿ ಕೇಳಿ ಚನ್ನಪಟ್ಟಣ ನಮ್ಮದು ಟಾಯ್ ಸಿಟಿ, ಆದರೆ ಅದರ ಹಿಂದೆ ಇರ್ತಕ್ಕಂಥ ಸಂಕಷ್ಟ, ನೋವು, ಆ ಒಂದು ಇವತ್ತು ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚನ್ನಪಟ್ಟಣಕ್ಕೆ ಹೆಸರು ತಂದುಕೊಟ್ಟಂಥ ಬಹಳಷ್ಟು ಜನ ಕಲಾವಿದರುಗಳ ಶ್ರಮ ಇದೆ. ಆ ಶ್ರಮಿಕ ವರ್ಗವನ್ನು ಗುರುತಿಸ್ತಕ್ಕಂಥ ಕೆಲಸ. ಮತ್ತು ಹಿಂದೆ ಚನ್ನಪಟ್ಟಣ ತಾಲೂಕು ಕೂಡ ಗಂಗರ ಆಳ್ವಿಕೆಯಲ್ಲಿ ಒಂದಷ್ಟು ದಿವಸ ನಮ್ಮ ಮಂಕುಂದ ರಾಜಧಾನಿ ಆಗಿತ್ತು. ಹಾಗಾಗಿ ಅವರನ್ನ ಇತಿಹಾಸವನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸ ಎಲ್ಲನೂ ಒಟ್ಟಿಗೆ ತಗೊಂಡು ಇವತ್ತು ನಾವು ಒಂದು ಉತ್ಸಾಹವಾಗಿ ಅದನ್ನ ಮಾರ್ಪಟ್ಟು ಮಾಡ್ತಾ ಇದ್ದೀವಿ. ನಿಮಗೆಲ್ಲ ಗೊತ್ತೇ ಇದೆ, ಈಗ ರಾಜಕೀಯವಾಗಿ ಬಿಡುವಿದೆ. ಈಗ ನಮ್ಮ ಸರ್ಕಾರ ಬಹಳಷ್ಟು ಜನೋಪಯೋಗಿ ಯೋಜನೆಗಳನ್ನ ಜಾರಿಗೆ ತಂದಿದೆ, ಕೆಲಸ ಕಾರ್ಯಗಳು ನಡೀತಾ ಇದೆ. ತಾಲೂಕಿನ ಜನ ಇವತ್ತು ಸಮೃದ್ಧಿಯಾಗಿದ್ದಾರೆ. ಅಲ್ಪ ಸ್ವಲ್ಪ ಕೆಲಸ ಕಾರ್ಯ ಬಾಕಿ ಇದ್ದು ಅವೆಲ್ಲನೂ ಕೂಡ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದೀವಿ. ಎಲ್ಲ ನಿಟ್ಟಿನಲ್ಲಿ ಸರ್ಕಾರದ ಸಾಧನೆಯ ಜೊತೆ ಜೊತೆಗೆ ಸಾಂಸ್ಕೃತಿಕವಾಗಿ ಜನಗಳನ್ನ ಒಟ್ಟು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಲು ನಮ್ಮೆಲ್ಲ ನಾಯಕರು, ಮುಖಂಡರುಗಳು ಇವತ್ತು ಸಜ್ಜಾಗಿದ್ದಾರೆ. ಹಾಗಾಗಿ ಮಾಧ್ಯಮದವ್ರಿಗೂ ಮುಖಾಂತರ ತಾಲೂಕಿನ ಜನತೆಗೆ ಇದರಿಂದ ಒಂದು ತಿಳುವಳಿಕೆ ಹೋಗಲಿ ಅನ್ನೋ ದೃಷ್ಟಿಯಿಂದ ತಮ್ಮನ್ನೆಲ್ಲ ಕರೆದಿದ್ದೀವಿ. ತಾವು ಕೂಡ ತಮ್ಮ ಮಾಧ್ಯಮದ ಮುಖಾಂತರ ನಮಗೊಂದಷ್ಟು ಪ್ರಚಾರವನ್ನು ಕೊಡಬೇಕು. ನಮ್ಮ ಉದ್ದೇಶ ಏನು, ಈ ನಮ್ಮ ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಬೊಂಬೆನಾಡು ಗಂಗೋತ್ಸವ ಯಶಸ್ವಿ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಎಲ್ಲ ರೂಪುರೇಷೆಗಳನ್ನು ಮಾಡ್ಕೊಂಡಿದ್ದೀವಿ. ಇದಕ್ಕೆ ನಮ್ಮ ಉಪಮುಖ್ಯಮಂತ್ರಿ DK Shivakumar ಅವರನ್ನು ಕೂಡ ಕರ್ಕೊಂಬರ್ಬೇಕು ತಾಲೂಕಿಗೆ ಅಂದ್ಕೊಂಡಿದ್ದೀವಿ. DK Suresh ಅವರು ನೇರವಾಗಿ ಅವರು ಭಾಗಿಯಾಗ್ತಾರೆ. ಈ ಎಲ್ಲ ವಿಚಾರಗಳನ್ನ ಮನಸ್ಸಲ್ಲಿ ಇಟ್ಕೊಂಡು ಬಹಳಷ್ಟು ಯೋಜನೆಗಳನ್ನು ಹಾಕೊಂಡಿದ್ದೀವಿ. ಇದರಲ್ಲಿ 108 ಕಾರ್ಯಕ್ರಮಗಳಿವೆ. ಪ್ರತಿಭಾ ಪುರಸ್ಕಾರ ಮಕ್ಕಳಿಗೆ, ದೇಹದಾಢ್ಯ ಸ್ಪರ್ಧೆ ಯುವಕರಿಗೆ, ನೌಕರರ ಸಮಾವೇಶ, ವೇಷಭೂಷಣ ಸ್ಪರ್ಧೆ, ಗ್ರಾಮ ದೇವತೆಗಳ ಉತ್ಸವ, ರಂಗೋಲಿ ಸ್ಪರ್ಧೆ, ಮ್ಯಾರಥಾನ್ ಓಟ, ಕ್ರಿಕೆಟು, ರಸಮಂಜರಿ ಕಾರ್ಯಕ್ರಮ, ಯೋಗಾಸನ ಮತ್ತು ಹೀಗೆ ಬಹಳಷ್ಟು ಕಾರ್ಯಕ್ರಮಗಳನ್ನು ರೂಪಿಸ್ಕೊಂಡಿದ್ದೀವಿ. ಸತತವಾಗಿ ಸುಮಾರು ಒಂದು ತಿಂಗಳ ಕಾಲ ಈ ಒಂದು ಸ್ಪರ್ಧಾತ್ಮಕ ಕೆಲಸ ಕಾರ್ಯಗಳು ನಡೀತವೆ. ಈಗ ರೈತರುಗಳನ್ನ ಯಾವ ರೀತಿ ಪ್ರೋತ್ಸಾಹ ಮಾಡಬೇಕು, ಮೇಕೆ ಸಾಕೋರಿಂದ ಹಿಡಿದು ಕುರಿ ಸಾಕೋರು, ಕೋಳಿ ಸಾಕೋರಿಂದ ಹಿಡಿದು ಅವರಿಗೆ ಪ್ರೋತ್ಸಾಹವನ್ನು ಕೊಡಬೇಕು, ಹೈನುಗಾರಿಕೆಯವರಿಗೆ, ಹೈನುಗಾರಿಕೆ ಮಾಡ್ತಕ್ಕಂಥ ರೈತರಿಗೆ ಉತ್ತೇಜನ ಕೊಡಬೇಕು. ಎಲ್ಲ ದೃಷ್ಟಿಯಿಂದ ಇಡೀ ತಾಲೂಕಿನ ಎಲ್ಲ ಸಮುದಾಯಗಳನ್ನ ಒಟ್ಟಿಗೆ ಬೆಸೆತಕ್ಕಂಥ ಕೆಲಸ ಈ ಒಂದು ಬೊಂಬೆನಾಡ ಗಂಗೋತ್ಸವ ಕಾರ್ಯಕ್ರಮ. ಆ ನಿಟ್ಟಿನಲ್ಲಿ ನಾವು ಇವತ್ತು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗಾಗಿ ತಮ್ಮನ್ನ ಕರೆದು ಮಾಹಿತಿಯನ್ನು ಹಂಚ್ಕೋಬೇಕು ಅಂತೇಳಿ ತಮ್ಮನ್ನ ಕರೆದಿದ್ದೀವಿ. ಕ್ರಿಕೆಟು ಇವತ್ತು ತುಂಬಾ ತಾಲೂಕಿನ ಉದ್ದಗಲಕ್ಕೂ ವ್ಯಾಪಿಸಿರ್ತಕ್ಕಂಥ ಯುವಕರಲ್ಲಿ ಕ್ರೀಡೆ. ಹಂಗಾಗಿ ಕ್ರಿಕೆಟನ್ನು ಮೊದಲು ಪ್ರಾರಂಭ ಮಾಡಿ ಶನಿವಾರದಿಂದ ಪ್ರಾರಂಭ ಮಾಡ್ತೀವಿ. ಆಗ ಆಯಾ ಮಾಹಿತಿಗಳನ್ನ ನಿಮ್ಗೆ ಕೊಡ್ತಾ ಹೋಗ್ತೀವಿ. ಇದಾದ್ಮೇಲೆ ಒಂದು ಜಿಲ್ಲಾ ಮಟ್ಟದಲ್ಲಿ ಕನಕಪುರದಲ್ಲಿ ಕಾರ್ಯಕ್ರಮಗಳು ನಡೀತವೆ. ಇಲ್ಲೆಲ್ಲ ಭಾಗವಹಿಸಿ ಉತ್ತೀರ್ಣರಾದಂಥವ್ರನ್ನ, ಪ್ರೈಸ್ ತಗೊಂಡಂಥವ್ರನ್ನ ನಾವು ಜಿಲ್ಲಾ ಮಟ್ಟಕ್ಕೆ ಕೆಲವು ಸ್ಪರ್ಧೆಗಳು ಕಲ್ಸ್ಕೊಡ್ತೀವಿ. ನಾನು ಹೇಳಿದೆ ನಿಮಗೆ ಹಿಂದೆ ಏನು ಈ ಇತಿಹಾಸವನ್ನು ತಗೊಂಡಾಗ ಕರ್ನಾಟಕದ ಬಹುಪಾಲು ಭಾಗ, ತಮಿಳುನಾಡು, ಆಂಧ್ರದ ಬಹುಪಾಲು ಭಾಗವನ್ನು ಆಳ್ದಂಥ ಗಂಗರು ಈ ತಾಲೂಕನ್ನು ಕೂಡ ಮಂಕುಂದ ಅದರ ರಾಜಧಾನಿ ಆಗಿತ್ತು ಒಂದಷ್ಟು ವರ್ಷಗಳ ಕಾಲ. ಅವರ ನೆನಪಿಗೆ ಅದನ್ನು ನಾವು ಗಂಗೋತ್ಸವ ಅಂತ ಇಟ್ಕೊಂಡಿದ್ದೀವಿ ಅಷ್ಟೇ. ಅಂದರೆ ಇತಿಹಾಸವನ್ನು ನೆನೆಸ್ಕೊಳ್ತಕ್ಕಂಥದ್ದು. ಮತ್ತು ಟಾಯ್ಸ್ಗೆ ಇವತ್ತು ಇಡೀ ಇಂಡಿಯಾದಲ್ಲಿ ಇಂಟರ್ನ್ಯಾಷನಲ್ಲು ಒಂದು ಗುಡಿ ಕೈಗಾರಿಕೆಯಾಗಿ ನಮಗೆಲ್ಲರೂ ಒಳ್ಳೆಯ ಹೆಸರನ್ನ ತಂದುಕೊಟ್ಟದ್ದು ಟಾಯ್ಸು. ಹಾಗಾಗಿ ಅದನ್ನು ಕೂಡ ಇಟ್ಕೊಂಡು ನಾವು ಇದನ್ನು ಸಮ್ಮೇಳನವನ್ನು ಆಲೋಚನೆ ಮಾಡಿದ್ವಿ.
News 42 Kannada.